ಹಾಯ್, KSOUಲಿ ಡ್ಯೂಯಲ್ ಡಿಗ್ರಿ ಆಪ್ಷನ್ಸ್ ಇದೆ. ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದೀನಿ. ಡ್ಯೂಯಲ್ ಡಿಗ್ರಿ ಅಂದರೆ ಏನು ಮತ್ತು ಇದ್ರ ಬೆನಿಫಿಟ್ಸ್ ಏನಿದೆ, ಇದನ್ನು ಮಾಡೋದ್ರಿಂದ ಏನು ಉಪಯೋಗ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಎಷ್ಟೊಂದು ಜನ ಸ್ಟೂಡೆಂಟ್ಸ್ಗೆ ಡ್ಯೂಯಲ್ ಡಿಗ್ರಿ ಅಂದರೆ ಏನಂತನೂ ಗೊತ್ತಿರಲ್ಲ, ಹಾಗೆ ಇದು KSOಲಿ ಈ ಆಪ್ಷನ್ಸ್ ಇದೆ ಅಂತಲೂ ಗೊತ್ತಿರಲ್ಲ. ಸೊ ನಾನು ಈ ವಿಡಿಯೋದಲ್ಲಿ KSOಲಿ ಡ್ಯೂಯಲ್ ಡಿಗ್ರಿನ ಹೇಗೆ ಮಾಡ್ಬೋದು ಮತ್ತು ಹೇಗೆ ಡ್ಯೂಯಲ್ ಡಿಗ್ರಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. KSOಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಡಿಸ್ಟೆನ್ಸ್ ಎಜುಕೇಷನ್ ಮೂಲಕನೇ ಅವ್ರಿಗೆ ಓದೋದಕ್ಕೆ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಅವರು ಕಾಲೇಜ್ಗೆ ಹೋಗಬೇಕು ಅಂತ ಏನಿಲ್ಲ, ಅವ್ರು ಎಲ್ಲಿ ಇರ್ತಾರೆ ಅಲ್ಲೇ ಓದ್ಬೋದು, ಮನೇಲಿ ಕೂಡ ಓದ್ಕೊಬೋದು. ಅವ್ರು ಡಿಗ್ರಿ ಮತ್ತು ಮಾಸ್ಟರ್ಸ್ ಕೂಡ ಮನೇಲೇ ಕಂಪ್ಲೀಟ್ ಮಾಡ್ಕೊಬೋದು ಅವರು. ಓಕೆ, ನಾನು ಮೇನ್ ಟಾಪಿಕ್ ಬಗ್ಗೆ ಹೇಳ್ತೀನಿ. ಡ್ಯೂಯಲ್ ಡಿಗ್ರಿ ಅಂದರೆ ಏನು ಅಂತ ತುಂಬ ಜನ ಗೊತ್ತಿರುತ್ತೆ ಅನ್ಕೋತೀನಿ, ಇನ್ನೊಂದು ಸ್ವಲ್ಪ ಜನ ಗೊತ್ತಿರಲ್ಲ. ಸೊ ನಾವು ಗೊತ್ತಿಲ್ಲದವ್ರಿಗೆ ಹೇಳ್ತಾ ಇರೋದು, ಡ್ಯೂಯಲ್ ಡಿಗ್ರಿ ಅಂದರೆ ವಿದ್ಯಾರ್ಥಿಗಳು ಒಂದೇ ಸಮಯದಲ್ಲಿ ಎರಡು ಕೋರ್ಸ್ಗಳನ್ನ ಮಾಡ್ಕೋಬೋದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಇವಾಗ UG ಮಾಡ್ತಿದ್ದೀರಾ ಅಂದರೆ ಪದವಿ ಮಾಡ್ತಿದ್ದೀರಾ, ಮತ್ತು ಇನ್ನೊಂದು ಪದವಿ ಮಾಡ್ಬೋದು. ಈಗ ನೀವು BA ಮಾಡ್ತಾಯಿದ್ದೀರಾ, ಈಗ ನನಗೆ BCom ಮಾಡೋಕ್ಕೆ ಇಷ್ಟ ಇದೆ ಅಂದರೆ ನೀವು ಅಟ್ ಎ ಟೈಮ್ ಒಟ್ಟಿಗೆ BCom ಕೂಡ ಜಾಯ್ನ್ ಆಗ್ಬೋದು. ಇಲ್ಲ ನಾನು PG ಮಾಡ್ತಾಯಿದ್ದೀನಿ, ನಾನು ಮಾಸ್ಟರ್ಸ್ ಮಾಡ್ತಾಯಿದ್ದೀನಿ, ನಾನು MBA ಮಾಡ್ತಾಯಿದ್ದೀನಿ, ನನಗೆ MCom ಮಾಡಬೇಕು ಅಂತ ಇಷ್ಟ ಇದೆ ಅಂದರೆ MCom ಕೂಡ ನೀವು ಅಡ್ಮಿಷನ್ ಆಗ್ಬೋದು. ಸೊ ಈಗ ನೀವು ಡ್ಯೂಯಲ್ ಡಿಗ್ರಿ ಅಂತಂದರೆ ಇಷ್ಟು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ, ನಾವು ಒಟ್ಟಿಗೆ ಎರಡು ಕೋರ್ಸ್ಗಳನ್ನ ಜಾಯ್ನ್ ಆಗೋದನ್ನ ಡ್ಯೂಯಲ್ ಡಿಗ್ರಿ ಅಂತ ಹೇಳ್ತಾರೆ. ಸೊ ನಾವು ಇದನ್ನು ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಇದೆ, ನಾವು ಇವಾಗ ಡ್ಯೂಯಲ್ ಡಿಗ್ರಿ ಮಾಡ್ತಾಯಿದ್ದೀವಿ, ಒಟ್ಟಿಗೆ ಎರಡು ಡಿಗ್ರಿ ತೊಗೋತಾ ಇದ್ದೀವಿ, ಇಲ್ಲ ಎರಡು PG ತೊಗೋತಾ ಇದ್ದೀವಿ ಅಂದರೆ ಇದರಿಂದ ನಮ್ಗೆ ಏನು ಬೆನಿಫಿಟ್ಸ್ ಅಂತಂದರೆ ನಿಮಗೆ ಒಟ್ಟಿಗೆ ಎರಡು ಡಿಗ್ರಿ ಕಂಪ್ಲೀಟ್ ಆಗುತ್ತೆ. ಇವಾಗ ನೀವು BCom ಮಾಡಿದ್ದೀರಾ, BBAನೂ ಮಾಡಿದ್ದೀರಾ ಅಂದ್ಕೊಳ್ಳಿ, ಇಲ್ಲ ನಾನು MBAನೂ ಮಾಡಿದ್ದೀನಿ, MCom ಮಾಡಿದ್ದೀನಿ ಅಂತಲೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ಸ್ ಇರುತ್ತೆ. ಮತ್ತು ಬೇರೆ ಬೇರೆ ಜಾಬ್ಗಳಿಗೆ ಕ್ವಾಲಿಫಿಕೇಷನ್ಸ್ ಬೇರೆ ಬೇರೆ ಇರುತ್ತೆ. ಸೊ ಅದಕ್ಕೆ ನೀವು ಮ್ಯಾಚ್ ಮಾಡ್ಕೊಬೋದು ನಿಮ್ಮ ಡಿಗ್ರಿ ಮತ್ತು PG ಸರ್ಟಿಫಿಕೇಟ್ಗಳು ಇತ್ತಂದರೆ. ಹಾಗೆ ನೀವು ಕೆಲವೊಂದು ಗೌರ್ಮೆಂಟ್ ಎಕ್ಸಾಮ್ಸ್ ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಿರ್ಬೋದು, ಕೆಲವೊಂದು ಜಾಬ್ಗಳಿಗೆ ಕೆಲವೊಂದು ಪರ್ಟಿಕ್ಯುಲರಾಗಿ ಕ್ವಾಲಿಫಿಕೇಷನ್ಸ್ ಕೇಳ್ತಾರೆ. ಸೊ ನೀವು ಇದನ್ನು ಮಾಡ್ಕೊಂಡಿತ್ತಂದರೆ ನಿಮ್ಗೆ ಯಾವ ಜಾಬ್ ಬೇಕೋ ಆ ಕ್ವಾಲಿಫಿಕೇಷನ್ಸ್ ಇತ್ತು ನಿಮ್ಮ ಹತ್ರ ಅಂದರೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಎಲಿಜಿಬಿಲಿಟೀಸ್ ಏನಿರುತ್ತೆ ಮತ್ತು ಅಡ್ಮಿಷನ್ ಪ್ರೊಸೀಜರ್ ಏನಿರುತ್ತೆ ಅಂದರೆ KSOU ವೆಬ್ಸೈಟಲ್ಲೇ ನೀವು ಅಡ್ಮಿಷನ್ ಆಗ್ಬೋದು. ಇಲ್ಲ ಅಂತಂದರೆ ನಿಮ್ಮದು ಹತ್ರ ನಿಯರೆಸ್ಟ್ ಯಾವುದಿರುತ್ತೆ ರೀಜನಲ್ ಸೆಂಟರ್ಸ್, ಅಲ್ಲೂ ಕೂಡ ನೀವು ಹೋಗಿ ಅಡ್ಮಿಷನ್ ಆಗ್ಬೋದು. ಮತ್ತು ನಿಮಗೆ ಇದ್ರ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ರೀಜನಲ್ ಸೆಂಟರಲ್ಲಿ ಕೂಡ ನಿಮ್ಗೆ ಇನ್ಫಾರ್ಮೇಷನ್ಸ್ ಕೊಡ್ತಾರೆ, ನೀವು ಅಲ್ಲಿ ಕೂಡ ಇನ್ಫಾರ್ಮೇಷನ್ಸ್ ತೊಗೋಬೋದು. ಹಾಗೆಯೇ KSOಲಿ ಎಲ್ಲ ಕೋರ್ಸ್ಗಳಿಗೂ UGC ಮಾನ್ಯತೆ ಇದೆ. ಅದರಿಂದ ನೀವು KSOಲಿ ಯಾವುದೇ ಡಿಗ್ರಿ ತೊಗೊಬೋದು ಮತ್ತು PG ತೊಗೊಬೋದು. ಸರ್ಕಾರಿ ಉದ್ಯೋಗಗಳಿಗೆ ಅವರು ಕನ್ಸಿಡರ್ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಹಾಗೆಯೇ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಇದು ಯೂಸ್ ಆಗುತ್ತೆ. ಮತ್ತು ನೀವು ಮುಂದೆ ಹೈಯರ್ ಎಜುಕೇಷನ್ ಮಾಡ್ತಿದ್ದೀರಾ ಅಂತಂದ್ರೂ ಕ್ವಾಲಿಫಿಕೇಷನ್ಸ್ ನಿಮ್ಮ PG ಇರ್ಬೋದು, ಮಾಸ್ಟರ್ಸ್ ಇರ್ಬೋದು ಅಂತಾರೆ. ಮತ್ತು ನಿಮ್ಗೆ ಇನ್ನೂ ಡ್ಯೂಯಲ್ ಡಿಗ್ರಿ ಬಗ್ಗೆ ಡೌಟ್ಸ್ ಇದೆ ಮತ್ತು ನಮ್ಗೆ ಇದ್ರ ಬಗ್ಗೆ ಇನ್ನೂ ಕ್ಲಿಯರಾಗಿ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ, ಯಾಕಂದರೆ ಇವಾಗ ಜುಲೈ ಸೈಕಲ್ ಅಡ್ಮಿಷನ್ ಕ್ಲೋಸ್ ಆಗ್ತಾ ಬರ್ತಿದೆ. ಇನ್ ಕೇಸ್ ಯಾರಾದರೂ ಮಾಡೋರು ಇಂಟ್ರೆಸ್ಟ್ ಇತ್ತಂದರೆ, ಡ್ಯೂಯಲ್ ಡಿಗ್ರಿ ಜಾಯ್ನ್ ಆಗೋರು ಇಂಟ್ರೆಸ್ಟ್ ಇದೆ ಅಂತಂದರೆ ನೀವು ಹೋಗಿ ನಿಮ್ಮ ನಿಯರೆಸ್ಟ್ ಯಾವುದು ರೀಜನಲ್ ಸೆಂಟರ್ಸ್ ಇದೆ ಅಲ್ಲಿ ಹೋಗಿ ಇನ್ಫಾರ್ಮೇಷನ್ಸ್ ಕೇಳಿ, ಅವ್ರು ಹೇಳೇ ಹೇಳ್ತಾರೆ, ಹೇಳಲೇಬೇಕು. ಇನ್ ಕೇಸ್ ನಿಮ್ಗೆ ಅವ್ರು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಡೈರೆಕ್ಟ್ KSOU Mysuru ಯೂನಿವರ್ಸಿಟಿಗೆ ಕಾಲ್ ಮಾಡಿ. ಅವ್ರು ಕಾಲ್ ಮಾಡಿದ್ರೆ ನಿಮಗೆಲ್ಲ ಇನ್ಫಾರ್ಮೇಷನ್ಸ್ ಅವರೇ ಕೊಡ್ತಾರೆ. ಮತ್ತು ಇವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ನೀವು ಅವ್ರಿಗೆ ಕಂಪ್ಲೇಂಟ್ ಕೂಡ ಮಾಡ್ಬೋದು.
ನಾನು ಲಾಸ್ಟ್ ವೀಡಿಯೋದಲ್ಲಿ ಜುಲೈ ಸೆಕೆಂಡ್ ಅಡ್ಮಿಷನ್ ಡೇಟ್ ಯಾವಾಗ ಕ್ಲೋಸ್ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಅದನ್ನು ಕೂಡ ವೀಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ವೆಬ್ಸೈಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅದನ್ನು ಕೂಡ ಚೆಕ್ ಮಾಡಿ, ಅಲ್ಲೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಏನಾದರೂ ಡೌಟ್ ಇತ್ತಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. Thank you. Video ಇಷ್ಟ ಆದರೆ Like ಮಾಡಿ.